ಯಾರು ಏನು ಮಾಡುವರು?
ಪ್ಯಾಂಟ್ ಹರಿದೋಗಿದೆ ಸೆಂಟ್ರು. ಹಾಂ, ಆ ಕಡೆ ಕೆಳಗಡೆ, ಈ ಕಡೆ ಈ ಕಡೆ ತಿರುಗಿ, ಹಿಂಗೆ ಹಿಂಗೆ ತಿರುಗಿ, ಹಿಂಗೆ. ಅಲ್ಲ ಅಲ್ಲ ಹಿಂಗೆ ತಿರುಗಿ, ಹಿಂಗೆ. ಅಲ್ಲ ಅಲ್ಲ ಹಿಂಗೆ ತಿರುಗಿ, ಹಿಂಗೆ. ಅಲ್ಲ ಅಲ್ಲ ಹಿಂಗೆ ತಿರುಗಿ, ಹಿಂಗೆ ಹಿಂಗೆ ತಿರುಗಿ. ಹಾಂ, ಹಿಂಗೆ ಮುಚ್ಕೊಂಡು ಹೋಗಿ. ಕ್ಲೋಸ್ ಮಾಡಿ, ಕ್ಲೋಸ್ ಮಾಡಿ, ಇನ್ನ ಇದು ಕ್ಲೋಸ್ ಮಾಡಿ. ಹಾಂ, ಇವಾಗ ಹೋಗ್ಬಿಡಿ, ಗೊತ್ತಾಗಲ್ಲ, ಇಲ್ಲ ಫುಲ್ ಹರಿದೋಗ್ಬಿಟ್ಟಿದೆ.
Ready, sound, take seven, action. Ready, sound, take seven, action.
ಎಲ್ಲಿಂದ ಬರ್ತಾ ಇದ್ದೀರಾ?
Okay.
ಪ್ಯಾಂಟ್ ಹರಿದೋಗಿದೆ ಹಿಂದೆ. ಹಾಂ, ಆ ಕಡೆ ಡೌನಲ್ಲಿ ನೋಡಿ ನೋಡಿ, ಅದು ಸ್ವಲ್ಪ ಕ್ಲೋಸ್ ಮಾಡ್ಕೊಂಡು ಹೋಗಿ, ಹಿಂಗೆ ಅನ್ಕೊಂಡು ಹೋಗಿ, ಹರಿದೋಗ್ಬಿಟ್ಟಿದೆ. ಹಾಂ ಹಾಂ, ಹಿಂಗೆ ಅನ್ಕೊಂಡು ಹೋಗಿ. Bro bro pant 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 ಹರಿದೋಗಿದೆ ಆ ಕಡೆ ಸೆಂಟ್ರು. ಹಾಂ
<laughs> No, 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 no.
ಅಣ್ಣ ಅಣ್ಣ, ಅರ್ಧ ಪ್ಯಾಂಟ್ ಆ ಕಡೆ ಅರ್ಧೋಗಿದೆ. ಹಿಂಗೆ ಕ್ಲೋಸ್ ಮಾಡ್ಕೊಳ್ಳಿ. ಹಾಂ, ಕ್ಲೋಸ್ ಮಾಡ್ಕೊಳ್ಳಿ, ಕ್ಲೋಸ್ ಮಾಡ್ಕೊಳ್ಳಿ ಅಣ್ಣ. ಹಿಂಗೆ ಎಲ್ಲಿಂದ ಬರ್ತಿದ್ದು? ಎಲ್ಲಿಂದ ಬರ್ತಾ ಇದೀಯಾ? ಪ್ಯಾಂಟ್ ಅರ್ಧೋಗಿದೆ, ಹಂಗೆ ಪ್ಯಾಂಟ್ ಅರ್ಧೋಗಿದೆ, ಹಂಗೆ ಬಂದಿದ್ಯಾ ನೋಡಲ್ಲಿ. ಕ್ಲೀನಾಗಿ ಇದು ಮಾಡು, ಫುಲ್ ಸೆಂಟ್ರಿಂದ ಹೋಗ್ಬಿಟ್ಟಿದೆ.
ಎಲ್ಲೇನಾ?
ಸೆಂಟ್ರು ಸೆಂಟ್ರು ಇಳಿಸು ಕೆಳಗಡೆ. ಹಾಂ, ಹಂಗೆ ಹೋಗು, ಸುಮ್ಮನೆ ನೋಡ್ತಾರೆ ಯಾರಾದರೂ. ಹಂಗೆ ಕ್ಲೀನಾಗಿ ಇದು ಮಾಡ್ಕೊಂಡು ಹೋಗು.
No, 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 no.
ಅರ್ಧೋಗ್ಬಿಟ್ಟಿದೆ ಹಿಂಗೆ ಸೆಂಟ್ರು ನೋಡಲ್ಲಿ. ಹಾಂ, ಒಂಚೂರು ಆ ಕಡೆ. ಇಲ್ಲ ಇಲ್ಲ, ಅರ್ಧೋಗಿದೆ. ಹಿಂಗೆ ಅನ್ಕೊಂಡು ಹೋಗಿ, ಹಿಂಗೆ ಹಿಡ್ಕೊಂಡು ಹೋಗಿ, ಯಾರು ನೋಡ್ತಾರೆ.
ಮಗ, ಎಲ್ಲಿಂದ ಬರ್ತಾ ಇದೀಯಾ? ಪ್ಯಾಂಟ್ ಅರ್ಧೋಗಿದೆ ಲೇ. ಎಲ್ಲಿಂದ ಬರ್ತಿದ್ದು? ಹಾ, ಅರ್ಧೋಗಿದೆ ನೋಡಿ.
ಎಲ್ಲ
ಇಲ್ಲಿ ಇಳಿಸಿ, ಇನ್ನು ಕೆಳಗಡೆ ಇದು ಇಳಿಸ್ಕೊಂಡೋಗಿ ಹಿಂಗೆ, ಇದು ಇಳಿಸ್ಕೊಂಡೋಗಿ ಹಿಂಗೆ, ಫುಲ್ ಹೋಗ್ಬಿಟ್ಟಿದೆ.
ಒಂದ್ ನಿಮಿಷ ಇರು.
ಎಲ್ಲಿಂದ ಬರ್ತಾ ಇದೀಯಾ? ಎಲ್ಲಿಂದ ಬರ್ತಾ ಇದೀಯಾ?
ಕೃಷ್ಣ ಲೇಔಟು
ಆ ಪ್ಯಾಂಟ್ ಅರ್ಧೋಗಿದೆ ಹಿಂದ್ಗಡೆ ನಿಂದು. ಈ ಕಡೆ ಬಾ.
ಅರ್ಧೋಗಿದ್ಯಾ?
ನಾ ಮತ್ತೆ ಅಲ್ಲಿ ನೋಡಲ್ಲಿ, ಇದು ಇದು ಇಳಿಸ್ಕೊಂಡು ಹೋಗು. ಎಲ್ಲಿಂದ ಬರ್ತಿದ್ದೆ?
ಕೃಷ್ಣ ಲೇಔಟು.
ಅಲ್ಲಿ ಸೆಂಟ್ರಿಂದ ಹರಿದೋಗ್ಬಿಟ್ಟಿದೆ ನೋಡು,
ಹಾ, ಗೊತ್ತಿಲ್ಲ, ನಾನು ನೋಡಿದ್ಯಾ?
ನೋಡಲ್ಲಿ. ಹಿಂಗ್ ಹಿಂಗ್ ಇಳ್ಸ್ಕೊ, ಹಿಂಗ್ ಇಳ್ಸ್ಕೊ. ಎಲ್ಲಿಂದ ಬರ್ತಿದ್ದು?
ಮನೆ ಇವಾಗ ಮಲಗಿದ್ದೆ.
ಅಯ್ಯ, ಅಲ್ಪ ಅರ್ಧೋಗಿದೆ ನೋಡು. ಅದು ಇಳ್ಸ್ಕೊ ಹಿಂಗೆ, ಕ್ಲೀನಾಗಿ ಇಳ್ಸ್ಕೊ ಹಿಂಗೆ.
ಇಲ್ಲ, ಮಧ್ಯದಲ್ಲಿ
ಹ್ಮ್, ಮಧ್ಯದಲ್ಲಿ ಕ್ಲೀನಾಗಿ ಹಿಂಗೆ ಇಳ್ಸ್ಕೊ ಹಿಂಗೆ.
ಕಾಣಿಸುತ್ತಾ?
ಇವಾಗ ಇವಾಗ ತಿರ್ಗು, ಹಿಂಗೆ ತಿರ್ಗು, ಹಿಂಗೆ ಹಿಂಗೆ ತಿರ್ಗು, ಹಿಂಗೆ ಹಿಂಗೆ ಹಿಂಗಿರು ಹಿಂಗೆ. ಹಾ, ಇಳ್ಸು ಇಳ್ಸು, ಹಂಗೆ ಹಂಗೆ ಹಿಂಗೆ ಇದ್ದು ಇಳಿಸು, ನಾನು ನೋಡ್ತೀನಿ. ಹಾ ಹಾ, ಎರಡು ಎರಡು ಹಿಂಗೆ ಹಿಂಗೆ ಇಳಿಸು. ಹಾ, ಕರೆಕ್ಟಾಗಿದೆ. ಹಾ, ಇವಾಗ ಹಿಂಗೆ ಹೋಗಿ, ಹಿಂಗೆ ಮುಚ್ಕೊಂಡು ಹೋಗು ಹಿಂಗೆ, ಇಲ್ಲಾಂದ್ರೆ ಗೊತ್ತಾಗ್ಬಿಡುತ್ತೆ. ಹಿಂಗೆ ಹಿಂಗೆ ಮುಚ್ಕೊಂಡು ಹಿಂಗೆ ಹೋಗ್ಬಿಡು, ಹಿಂಗೆ ಮುಚ್ಕೊಂಡು ಹೋಗಿ ಹಿಂಗೆ, ಹಿಂಗೆ ಮುಚ್ಕೊಂಡು ಹಿಂಗೆ ಹೋಗ್ಬಿಡು ಹಿಂಗೆ, ಇಲ್ಲಾಂದ್ರೆ.
ಲಾಸ್ಟಿಗೆ ಬಂದಿದ್ದೆ.
ಹೌದಾ? ಸಿಗರೇಟ್ ಹೊಡ್ಯಾಕ? ಎಲ್ಲ ಎಲ್ಲಿಂದ ಬಂದ್ರಿ ಅಣ್ಣ? ಎಲ್ಲಿಂದ ಬಂದ್ರಿ?
ಯಾಕ?
ಪ್ಯಾಂಟ್ ಹರಿದೋಗಿದೆ ಹಿಂದ್ಗಡೆ ನೋಡಿ, ಅಲ್ಲಿ ಫುಲ್ಲು. ಆ ಕಡೆ ಆ ಕಡೆ ಸೆಂಟ್ರ್ ಸೆಂಟ್ರ್ ಹರಿದೋಗಿದೆ ನೋಡಿ. ಅದು ಹಿಂಗೆ ಮುಚ್ಕೊಳ್ಳಿ, ಹಿಂಗೆ ಮುಚ್ಕೊಳ್ಳಿ ಹಿಂಗೆ ಕ್ಲೀನಾಗಿ. ಆ ಆ ಸೈಡ್ ಆ ಸೈಡ್. ಎಲ್ಲಿಂದ ಬಂದ್ರಿ? ಆ ಸೈಡ್ ಎಲ್ಲಿಂದ ಬಂದ್ರಿ?
ಎಲ್ಲಿಂದ? ಇಲ್ಲೇನೆ ಇದ್ದೀನಪ್ಪ.
ಹೌದಾ? ಹಿಂಗೆ ಹಾಕೊಳ್ಳಿ, ಹಿಂಗೆ ಕ್ಲೀನಾಗಿ ಹಿಂಗೆ ಹಾಕೊಳ್ಳಿ. ಇರಿ, ನೀವು ನಾನು ನೋಡ್ತೀನಿ ನಾ. ಹಾಂ, ಇವಾಗ ಇವಾಗ ಇಳಿಸಿ ಇಳಿಸಿ, ಇವಾಗ ಇಳಿಸಿ ಇಳಿಸಿ, ಕಾಣಿಸ್ತದೆ ಹಿಂಗೆ ಹಿಂಗೆ ಇಳಿಸ್ಕೊಳ್ಳಿ. ಅಣ್ಣ, ಎಲ್ಲೋಗ್ತಾ ಇದ್ದೀರಾ?
ಯಾಕೆ?
ಎಲ್ಲೋಗ್ತಾ ಇದ್ದೀರಾ? ಪ್ಯಾಂಟ್ ಹರಿದೋಗಿದೆ ಹಿಂದ್ಗಡೆ, ಹೋಲಾಗಿದೆ.
ಹೌದಾ?
ಮುಚ್ಕೊಳ್ಳಿ ಮುಚ್ಕೊಳ್ಳಿ. ಅಲ್ಲಿ ಎಲ್ಲಿ ಎಲ್ಲಿಂದ ಬರ್ತಾ ಇದ್ರಿ?
ಇಲ್ಲ, ಕೆಲಸ ಮಾಡ್ತಾ ಇದ್ದೆ.
ನೋಡಿ, ಅಲ್ಲಿ ಫುಲ್ ಹರಿದೋಗ್ಬಿಟ್ಟಿದೆ.
ಹೌದಾ?
ಹಾ, ಇಳಿಸ್ಕೊಳ್ಳಿ ಇಳಿಸ್ಕೊಳ್ಳಿ, ಇಳಿಸ್ಕೊಂಡೋಗಿ ಹಂಗೆ.
ನಾವು ಎಲ್ಲಿಂದ ಬರ್ತಾ ಇದ್ರಣ್ಣ? ಎಲ್ಲಿಂದ ಬರ್ತಾ ಇದ್ದೀರಾ? ಅದು ಪ್ಯಾಂಟ್ ಅರ್ಧೋಗಿದೆ ಹಿಂದ್ಗಡೆ. ಇಲ್ಲಿ ಇಲ್ಲಿ ನೋಡಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಈ ಕಡೆ ಬನ್ನಿ, ಆ ಕಡೆ ಆ ಕಡೆ ಇಳ್ಸ್ಕೊಂಡು ಹೋಗಿ. ಹಂಗ ಅಲ್ಲೇ ಅಲ್ಲೇ ಇಳ್ಸ್ಕೊಂಡು ಹೋಗಿ. ಇದು ಇಳಿಸ್ಬಿಡಿ, ಇದು ಇಳಿಸ್ಕೊಳ್ಳಿ. ಎಲ್ಲಿಂದ ಬರ್ತಾ ಇದ್ರಿ? ಆ ಇಳಿಸಿ ಇಳಿಸಿ. ಹಾ ಹೋಗಿ, ಹಂಗೆ ಹೋಗಿ, ಹಂಗೆ ಹೋಗಿ, ಹಂಗೆ ಹೋಗಿ. ಸ್ವಲ್ಪ ಹೇಳಿ. ಹಾ ನಿಮ್ ನಿಮ್ದು ಅನ್ಸುತ್ತೆ, ನಿಮ್ದೇ ಇಲ್ವಾ? ಅಲ್ಲ, ಅವ್ರದ್ದೇನೋ ಅರ್ಧ ಹಿಂಗಿದೆ. ಹಾ ಅಣ್ಣ, ಪ್ಯಾಂಟ್ ಅರ್ಧೋಗ್ಬಿಟ್ಟಿದೆ ಅಣ್ಣ ಹಿಂದ್ಗಡೆ. ಅಯ್ಯ, ಅರ್ಧೋಗ್ಬಿಟ್ಟಿದೆ, ಇಳಿಸಿ ಕೆಳಗಡೆ ಫುಲ್ಲು ಸೆಂಟ್ರಲ್ ಹೋಗ್ಬಿಟ್ಟಿದೆ ಹಿಂಗೆ. ಹಾ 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 ಹಿಂಗೆ ಹಿಂಗೆ ಹಾ ಹಿಂಗೆ ಹಿಂಗೆ ಹಿಡ್ಕೊಂಡು ಹೋಗಿ, ಕಾಣಿಸ್ತಿದೆ ಎಲ್ಲ ಅದಕ್ಕೆ.